S ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ಆ, ಬೆಂಗಳೂರು ಅರಮನೆ ಮೈದಾನದಲ್ಲಿ ಅದ್ದೂರಿಯಾಗಿ ಆಯೋಜನೆ ಮಾಡಲಾಗಿದೆ. ಇನ್ನು ಆ, ಖುದ್ದಾಗಿ ನಮ್ಮ ಕೃಷಿ ಸಚಿವರಾಗಿರುವಂಥ Chaluvaraya Swamy ಅವರು ಬಂದು ಎಲ್ಲ ಕೂಡ ಆ, ವೀಕ್ಷಣೆ ಮಾಡ್ತಾ ಇದ್ದಾರೆ, ಯಾವ ರೀತಿಯಾಗೆಲ್ಲ ಆಯೋಜನೆ ಮಾಡಿದ್ದಾರೆ ಅಂತ. ಸರ್, ಇಷ್ಟು ಅದ್ದೂರಿಯಾಗಿ ಮಾಡ್ತಾ ಇದ್ದೀರಾ. ಸೊ ಒಂದು ಕೊನೆಯದಾಗಿ ಆ, ಇಲ್ಲಿ ಬರುವಂಥ ರೈತರಿಗೆ ಅಥವಾ ಸಾರ್ವಜನಿಕರಿಗೆ ಏನು ಕರೆಯನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೀರಾ?
ಅದ್ದೂರಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ರೈತರಿಗೆ ಇದ್ರ ಪ್ರಯೋಜನ ಆಗಬೇಕು. ನಾವೇನು ಉತ್ಪಾದನೋತ್ತರ ಕೃಷಿ ಅಂತ ಕಾನ್ಸೆಪ್ಟ್ ಇಟ್ಟಿದ್ದೀವಿ. ಎಲ್ಲ ವಿಚಾರವನ್ನು, ಎಲ್ಲ ಪ್ರಯೋಜನವನ್ನು ರೈತರು ಪಡ್ಕೋಬೇಕು, ಯುವಕರು ಮತ್ತು ಕೃಷಿಕರು. ಅದಕ್ಕೋಸ್ಕರ ಈ ನಾಳೆ ನಾವು ಉದ್ಘಾಟನೆ ಮಾಡ್ತಾ ಇರ್ತಕ್ಕಂಥದ್ದು ಆರು ಏಳು ಎಂಟು ಈ ಒಂದು ಎಕ್ಸಿಬಿಷನ್ ಅಂದ್ಕೋಬೋದು. ಇದರದ ಮುಂದಿನ ದಿನಗಳಲ್ಲಿ ಉದ್ಯಮಿ ಆಗಲಿಕ್ಕೆ ಅಥವಾ ಮಾರ್ಕೆಟಿಂಗ್ಗೆ ಅಥವಾ ಏನೆಲ್ಲ ಅವಕಾಶಗಳು ರೈತರಿಗಿದೆ ಅನ್ನೋದನ್ನು ಸಂಪೂರ್ಣ ಅವರಿಗೆ ಮಾಹಿತಿಯನ್ನು ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಇದು. ಅದರಿಂದ ನಾಳೆ ಹೇಗೆ ಆಗ್ತಾಯಿದೆ, ಹೇಗೆ ಅರೇಂಜ್ಮೆಂಟ್ ಆಗಿದೆ, ನಮ್ಮ ಅಧಿಕಾರಿಗಳು ಹೇಗೆ ಇದನ್ನೆಲ್ಲ ನಾಳೆ ಪ್ರಿಪೇರ್ ಮಾಡಿದ್ದಾರೆ ಅಂತ ನೋಡ್ಲಿಕ್ಕೆ ಬಂದಿದ್ದೆ. ಭಾಳ ಚೆನ್ನಾಗಿ ಪ್ರಿಪೇರ್ ಆಗ್ತಾಯಿದೆ. ಇನ್ನು ಸಾಯಂಕಾಲದವರೆಗೂ ಕೆಲಸ ಇದೆ. ಸೊ ನಾಳೆ ಎಲ್ಲ ರಾಜ್ಯದ ರೈತರು ಬಂದು ಮೂರು ದಿವಸ ಇದರ ಉಪಯೋಗವನ್ನು ಪಡ್ಕೋಬೇಕು ಅಂತ ನಾನು ಮತ್ತೊಮ್ಮೆ ನಿಮ್ಮ ಮೂಲಕ ವಿನಂತಿ ಮಾಡ್ತೀನಿ.
ಎಸ್ ಸರ್, ಈಗ ಸ್ಟಾಲ್ಸ್ಗಳು ಮುನ್ನೂರು ಗಿಂತ ಹೆಚ್ಚು ಸ್ಟಾಲ್ಸ್ಗಳನ್ನು ಕೂಡ ಹಾಕ್ತಾ ಇದ್ದಾರೆ. ಆ ಸ್ಟಾಲ್ಸಲ್ಲಿ ಏನೇನೆಲ್ಲ ಸ್ಪೆಷಲ್ ಇರುತ್ತೆ ಸರ್?
ಸ್ಟಾಲ್ಸಲ್ಲಿ ಎಲ್ಲ ಈಗ ಬಹುಶಃ ಮಿಲೆಟ್ ಕಾನ್ಸೆಪ್ಟಲ್ಲಿ ಯಾವ ರೀತಿ ಆದ ಮಿಲೆಟ್ ಪದಾರ್ಥಗಳನ್ನ ಬೈ ಪ್ರಾಡಕ್ಟ್ ಯಾವ ಥರ ಮಾಡ್ತಕ್ಕಂಥದ್ದಿದೆ. ಕೆಲವು ಸ್ಟಾಲ್ಗಳು ಟೆಕ್ನಾಲಜಿ ಬಗ್ಗೆ ಇಂಪ್ರೂವ್ ಮಾಡ್ತಾರೆ. ಕೆಲವು ಕಡೆ ಪೆವಿಲಿಯನಲ್ಲಿ ಮಣ್ಣನ್ನು ಇದನ್ನು ಸಮ್ ಮಾಡ್ತಕ್ಕಂಥದ್ದಿದೆ. ಆಮೇಲೆ ಸೊ ಪ್ರೊಸೆಸಿಂಗ್ ಅಂದರೆ ಸಂಸ್ಕರಣೆ ಹೇಗೆ ಮಾಡ್ತಕ್ಕಂಥದ್ದಿದೆ, ವ್ಯಾಲ್ಯೂ ಅಡಿಷನ್ ಮಾಡೋದ್ರ ಬಗ್ಗೆ ಇರುತ್ತೆ. ಸೊ ಮತ್ತು ಡಿಸ್ಕಷನ್ ಇರ್ತವೆ ಕೆಲವು ಕಡೆ. ಈಗ ಅಂತಾರಾಷ್ಟ್ರೀಯ ಕೆಲವು ಮಾರ್ಕೆಟು ಮತ್ತು ಕೆಲವು ಕೃಷಿ ತಜ್ಞರು ಮತ್ತು ಕಾರ್ಯಾಗಾರ ಅಂತ ಆ ಥರ ಒಂದಷ್ಟು ಡಿಸ್ಕಷನ್ ಇರುತ್ತೆ. ಸೊ ಮತ್ತೊಂದಷ್ಟು ಕೃಷಿಗೆ ನಾವು ಸರ್ಕಾರದಿಂದ ಏನೆಲ್ಲ ಸೌಲಭ್ಯ ಇದೆ ಅದನ್ನು ನಾವು ಪ್ರೆಸೆಂಟ್ ಮಾಡ್ತೀವಿ. ಸೊ ಮತ್ತು ಯೂನಿವರ್ಸಿಟಿನಲ್ಲಿ ಯೂನಿವರ್ಸಿಟಿನಲ್ಲಿ ಯಾವ ರೀತಿ ನಾವು ರೈತರಿಗೆ ಅನುಕೂಲ ಆಗ್ತಕ್ಕಂಥ ನಾವು ಏನೆಲ್ಲ ತಳಿಗಳನ್ನ ಕೊಡ್ತೀವಿ ಅದ್ರ ಬಗ್ಗೆ ಇದೆ. ಎಲ್ಲ ಥರದ ಒಂದು ರೀತಿ ಕೃಷಿ ಇದು ಮೇಳ, ಎಕ್ಸಿಬಿಷನ್ನು ಮತ್ತು ಇದರ ತಿಳ್ಕೊಳ್ತಕ್ಕಂಥದ್ದು ಪ್ರತಿಯೊಂದು ವಿಚಾರನೂ ಇರುತ್ತೆ. Thank you thank you.
Thank you so much sir. Sir, ಕೇಳಿದ್ರಲ್ಲ, ಇದಾಗಿತ್ತು ಕೃಷಿ ಸಚಿವರ Chaluvaraya Swamy ಅವರ ಮಾತು. ಆ, ನಾಳೆ ಆರು ಏಳು ಎಂಟು ಮೂರು ದಿನ ಅರಮನೆ ಮೈದಾನದಲ್ಲಿ ಅದ್ಧೂರಿಯಾಗಿ ಈ ಒಂದು ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ಇರುತ್ತೆ. ನೀವು ಕೂಡ ಬಂದು ಭಾಗವಹಿಸಿ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಕೇಳ್ಕೊಂತೀನಿ. ನೋಡ್ತಾ ಇರಿ Karnataka TV, ಕನ್ನಡಿಗರ ಧ್ವನಿ. ಕ್ಯಾಮರಾ ಪರ್ಸನ್ ಕೀರ್ತನ್ ರೆಡ್ಡಿ ಜೊತೆ ರಾಜ್ ರೇವಣ್ಣ.
ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ಎರಡು ಸಾವಿರದ ಇಪ್ಪತ್ತಾರನ್ನು ಫೆಬ್ರವರಿ ಆರು, ಏಳು, ಎಂಟರಂದು ಬೆಂಗಳೂರಿನ ಅರಮನೆ ಮೈದಾನದ ತ್ರಿಪುರವಾಸಿನಿಯಲ್ಲಿ ಆಯೋಜಿಸುತ್ತಿದೆ. ಇದು ಕರ್ನಾಟಕ ಕೃಷಿ ಇಲಾಖೆ ಪ್ರಕಟಣೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.